ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ರಾಘು ತನ್ನೆಲ್ಲ ಬಟ್ಟೆಗಳನ್ನ ಪ್ಯಾಕ್ ಮಾಡ್ತಾ ಇರ್ತಾನೆ. ಅದನ್ನು ಕಂಡು ರಾಯ್, ಯಾಕೆ ಸಾರ್ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಸಾರ್ ಅಂತ ಹೇಳಿದಾಗ, 3 ತಿಂಗಳದ್ದು ನನ್ನ ಅಗ್ರಿಮೆಂಟ್ ಮುಗೀತಲ್ವೋ, ಅದಕ್ಕೆ ಇವತ್ತು ಎಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮನೆಗೆ ನಾನು ಹೋಗ್ತಾ ಇದ್ದೀನಿ ಅಂತ ರಾಘು ಹೇಳಿದಾಗ, ಸರ್ ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಹೌದು ರಾಯ್, ಮತ್ತೆ ನಾನು ಹೋಗ್ಲೇಬೇಕಲ್ವಾ, ನನ್ನ ಅಗ್ರಿಮೆಂಟ್ ಮುಗೀತಲ್ವಾ, ನಿನಗೆ ಗೊತ್ತಿರೋ ಹಾಗೆ, ಎಲ್ಲ ಆದ್ಮೇಲೆ ನಂದೇನೋ ಕೆಲಸ ಇಲ್ಲಿ ಅಂತ ಹೇಳುವಾಗ ಝಾನ್ಸಿ ಬಂದು, ಹೌದು ಹೋಗ್ತಾ ಇದೀಯಾ, ಹಾಗಾದ್ರೆ ನಿನ್ನ ಹೋಗು ಅಂತ ಹೇಳಿದವ್ರು ಯಾರು? ಅಯ್ಯೋ ಮೇಡಮ್, ಇದು ಒಳ್ಳೆ ಕಥೆ ಆಯ್ತಲ್ಲ, ಅಗ್ರಿಮೆಂಟ್ ಮುಗೀತು ತಾನೇ ಅಂತ ಅಂದಾಗ ಝಾನ್ಸಿ, ಏಯ್ ನಿನ್ನ ನಾನೇನು ಇಲ್ಲೇ ಇರು ಅಂತ ಹೇಳ್ತಾ ಇಲ್ಲ, ಲಾಯರ್ ಅಂಕಲ್ ಬರ್ತಾ ಇದ್ದಾರೆ, ಎಲ್ಲ ಪ್ರೊಸೀಜರ್ ಮುಗಿಸಿನೇ ನೀನು ಇಲ್ಲಿಂದ ಹೋಗೋದು, ಎಲ್ಲ ಆಸ್ತಿ ನನ್ನ ಕೈ ಸೇರಬೇಕು, ಆಮೇಲೆ ನಿನಗೆ ಇಲ್ಲಿಂದ ಬಿಡುಗಡೆ ಅಂತ ಹೇಳಿದಾಗ, ಓ ಹೌದಾ ಅಂತ ಸುಮ್ಮನಾಗ್ತಾನೆ ರಘು. ಈ ಕಡೆ ಮನೇಲಿ ಚಿಕ್ಕಮ್ಮನ ಜೊತೆ ಮಕ್ಕಳು ಮಾತಾಡ್ಕೊಂಡು ಕೂತಿರ್ತಾರೆ. ಆಗ ನಯನ ಮತ್ತು ಸಂಗೀತ, ಏನಮ್ಮ ನೀನು ಇವತ್ತು ದೇವರು ಬಲಗಡೆಯಿಂದ ಹೂ ಕೊಡ್ತು ಅಂತ ಇಷ್ಟೊಂದು ಖುಷಿಯಾಗಿದೆಯಾ, ಆದ್ರೆ ಅವತ್ತು ಆ ಆಚಾರ್ಯರು ಅಣ್ಣನಿಗೆ ಕಂಕಣ ಬಲ ಮುಗಿದೋಗಿದೆ ಅಂತ ಹೇಳಿದ್ರೆ ನಾನು ನಂಬಲಿಲ್ವಲ್ಲ, ಆದ್ರೆ ದೇವ್ರು ಇವತ್ತು ಬಲಗಡೆಯಿಂದ ಹೂ ಕೊಡ್ತು ಅಂತ ನೀನ್ ನಂಬ್ತಾ ಇದೀಯಾ? ಆಗ ಚಿಕ್ಕಮ್ಮ, ಏ ಏನ್ರೇ ಬರೀ ಇಂಥದೇ ಆಗೋಯ್ತಲ್ರಿ ನಿಮ್ದು, ನಿಮ್ಗೆ ಒಳ್ಳೆ ಮಾತೇ ಬರಲ್ವಾ ಅಂತ ಹೇಳ್ಕೊಂಡು ಮಕ್ಕಳನ್ನ ಬೈತಾ ಇರ್ತಾರೆ. ಈ ಕಡೆ ಸಂಪಂಗಿ ಮತ್ತು ತಾತ ಏನೋ ಪೂಜೆ ಮಾಡ್ಸೋಕೆ ಅಂತ ವೇಟ್ ಮಾಡ್ತಾ ಇರ್ತಾರೆ. ಆಗ ಝಾನ್ಸಿ ಮತ್ತು ರಘು ಮೇಲಿಂದ ಇಳಿದು ಬರೋದನ್ನ ನೋಡಿ, ನೋಡು ನೋಡು ಎಷ್ಟು ಚೆನ್ನಾಗಿದೆ ಅಲ್ವಾ ಜೋಡಿ, ನೋಡೋಕೆ ಎರಡು ಕಣ್ಣು ಸಾಲದು ಅಲ್ಲ, ಜಾಸ್ತಿ ಪ್ರೀತಿಯಿಂದ ಇರೋರು ಮಾತ್ರ ಈ ತರ ಕಾಣೋಕ್ ಸಾಧ್ಯ. ನೋಡು ಅವ್ರ ಮುಖದ ಲಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾರಲ್ವಾ. ನಮ್ ಕಣ್ಣು, ತಾತನ ಕಣ್ಣು, ಆ ಮಲ್ಲಿ ತಬಲನ್ ಕಣ್ಣು, ಎಲ್ಲರ ಕಣ್ಣು ಬಿದ್ದಿರ್ಬೇಕು. ಹೋಗು ಹೋಗು ಮೊದ್ಲು ದೃಷ್ಟಿ ತೆಗಿ ಅವ್ರಿಬ್ಬರದು ಅಂತ ಹೇಳಿದಾಗ ಅಲ್ಲೇ ದೇವ್ರ ಮನೆ ಒಳಗಡೆ ಹೋಗಿ ಒಂದ್ ನಿಂಬೆಹಣ್ಣ ತಗೊಂಬಂದು ಝಾನ್ಸಿ ಮತ್ತು ರಘುದು ದೃಷ್ಟಿನ ತೆಗಿತಾಳೆ ಸರಸ. ಈ ಕಡೆ ಅನಿತಾ ಮನೇಲಿ ಅನಿತಾಗೆ ಅಂತ ಏನೋ ಸರ್ಪ್ರೈಸ್ ಗಿಫ್ಟ್ನ ಎತ್ತಿಟ್ಟಿರ್ತಾರೆ ಎಲ್ರು. ಆಗ ಅನಿತಾನ ಅಲ್ಲಿಗೆ ಕರ್ಕೊಂಬಂದು, ನೋಡು ಅನಿತಾ, ನಿನಗೊಂದು ಸರ್ಪ್ರೈಸ್ ಇದೆ ನೋಡು, ಏನಂತ ಗೆಸ್ ಮಾಡು ಅಂತ ಹೇಳಿದಾಗ, ಓ ಏನಿರ್ಬೋದು, ಸ್ವೀಟ್ಸಾ ಅಂತ ಕೇಳಿದಾಗ, ಓ ಇದು ಸ್ವೀಟ್ಸ್ ಅಲ್ಲ, ಆದ್ರೂ ನೀನು ಸೋ ಸ್ವೀಟ್ ಅಂತ ಹೇಳ್ತೀಯ ಅಂತ ಹೇಳಿ ಆ ಗಿಫ್ಟ್ನ ಓಪನ್ ಮಾಡ್ತಾರೆ. ಅದರಲ್ಲೆಲ್ಲ ತುಂಬಾನೇ ಒಡವೆಗಳಿರುತ್ತೆ. ಅದರಲ್ಲಿ ಒಂದು ಒಡವೆನ ಎತ್ಕೊಂಡು, ಇದು ಮಾತ್ರ ನಿಂಗೆ ತುಂಬ ಸ್ಪೆಷಲ್, ಇದನ್ನ ನೀನು ತುಂಬ ಇಷ್ಟಪಡ್ತೀಯ, ನೋಡು ಓಪನ್ ಮಾಡಿ ನೋಡು ಅಂತ ಹೇಳಿದಾಗ ಅದನ್ನ ಅನಿತಾ ಓಪನ್ ಮಾಡ್ತಾಳೆ. ಅದರಲ್ಲಿ ತವ್ರ ಮನೆ ತಾಳಿ ಇರುತ್ತೆ. ಅದನ್ನ ನೋಡಿ, ಓ ತಾಳಿನಾ ಅಂತ ಹೇಳಿದಾಗ, ಹೌದಮ್ಮ ತಾಳಿ ಇದು, ಇದನ್ನ ನಾವು ತವ್ರ ಮನೆಯಿಂದ ಕೊಡ್ತೀವಿ, ಇದನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡು, ಒಳ್ಳೇದಾಗತ್ತೆ ನಿನಗೆ ಅಂತ ಅನಿತಾನಮ್ಮ ಅನಿತನಿಗೆ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ರಘು ಮನೆ ಬಿಟ್ಟು ಹೋಗೋದನ್ನ ನೋಡಿ ರಾಯ್ಗೆ ತುಂಬಾನೇ ಬೇಜಾರಾಗತ್ತೆ. ರಾಯ್ ಬಂದು, ಸರ್ ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತಾ ಇದ್ದೀರಾ ನೋಡಿ ಸರ್, ಇನ್ನೊಂದ್ಸಾರಿ ಯೋಚನೆ ಮಾಡಿ. ಝಾನ್ಸಿ ಮೇಡಮ್ಗೆ ನಿಮ್ಮನ್ನ ಬಿಟ್ಟು ಇರೋಕ್ಕಾಗಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ಅವ್ರೇನೋ ಹೇಳ್ತಾ ಇದ್ದಾರೆ ಅಂದ್ರೆ ನೀವು ಹಾಗೆ ಹೊರಟು ಬಿಡ್ತೀರಾ ಅಂತ ಹೇಳಿದಾಗ ರಘು, ಇಲ್ಲ ರಾಯ್ ಆಗಲ್ಲ, ನನಗೂ ಕೆಲವೊಂದು ಕಮಿಟ್ಮೆಂಟ್ ಇದೆ, ಅದು ನಿಮಗೂ ಗೊತ್ತು, ಗೊತ್ತಿದ್ದು ಗೊತ್ತಿದ್ದು ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನಾನಿರಲ್ಲ ಅಷ್ಟೇ, ನಂಗೆ ಫೋರ್ಸ್ ಮಾಡಬೇಡಿ ಅಂತ ಸ್ಟ್ರಿಕ್ಟಾಗಿ ರಾಯ್ಗೆ ರಘು ಹೇಳ್ಬಿಡ್ತಾನೆ. ಈ ಕಡೆ ಝಾನ್ಸಿ ಹತ್ರ ಬಂದು ರಾಯ್, ಮೇಡಮ್ ನಿಜವಾಗ್ಲೂ ರಘು ಸರ್ನ ಈ ಮನೆ ಬಿಟ್ಟು ಕಳಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಏ ಏನೋ ಮಾತಾಡ್ತಿದ್ಯಾ, ಮತ್ತೆ ಅವನೇನು ಪರ್ಮನೆಂಟ್ ಗಂಡನ ಇಲ್ಲೇ ಇಟ್ಕೊಳ್ಳೋಕ್ಕೆ, ಕಳಿಸ್ಲೇಬೇಕು ಅನ್ನ ಅಂತ ಹೇಳುವಾಗ ರಾಯ್, ಅಲ್ಲ ಮೇಡಮ್, ಒಂದು ತಿಂಗಳು ನೀವು ಮದುವೆ ಆಗಿರೋದು ನಿಜ ಆದರೆ ತಾತ ಎಷ್ಟೊಂದು ಖುಷಿಯಾಗಿದ್ರು ನೋಡಿ, ಇವಾಗ ರಘು ಸರ್ ಇಲ್ಲ ಅಂದರೆ ತಾತನ ಮನ್ಸಿಗೆ ಏನಾಗಬಾರ್ದು, ಅವ್ರ ಪರಿಸ್ಥಿತಿ ಏನಾಗಬಾರ್ದು, ಮೊದಲೇ ಅವ್ರ ಆರೋಗ್ಯ ಸರಿಗಿಲ್ಲ, ಹೇಗಾದರೂ ಮಾಡಿ ಅವ್ರನ್ನ ಇಲ್ಲೇ ಉಳ್ಸ್ಕೊಂಡ್ಬಿಡಿ ಮೇಡಮ್, ನಿಮಗೂ ತುಂಬ ಒಳ್ಳೇದಾಗತ್ತೆ ಅಂತ ಹೇಳಿದಾಗ, ಹೌದಲ್ವಾ, ಹಾಗಾದರೆ ಆ ರಘು ಎಲ್ಲಿಗ ಅಂತ ಝಾನ್ಸಿ ಕೇಳ್ತಾಳೆ. ಅದನ್ನ ಕೇಳಿ ರಾಯ್ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ ನಮ್ಮ ಮೇಡಮ್ಗಂತೂ ಇವಾಗ ರಘು ಸರ್ ಮೇಲೆ ಲವ್ ಆಗ್ಬಿಟ್ಟಿದೆ, ಅವರು ಇವಾಗ ಪಕ್ಕ ಹೋಗಿ ರಘು ಸರ್ನ ಗಟ್ಟಿಯಾಗಿ ಹಗ್ ಮಾಡ್ಬಿಡ್ತಾರೆ ಅಂತ ತುಂಬಾ ಖುಷಿಯಿಂದ ನಕ್ಕೊಂಡು ನಿಂತ್ಕೊಂತಾನೆ ರಾಯ್. ಈ ಕಡೆ ಚಿಕ್ಕಮ್ಮನಿಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂದಿರುತ್ತೆ. ಆ ಕಡೆಯಿಂದ ಸಂಗೀತ ಕಾಲ್ನಲ್ಲಿ ಮಾತಾಡ್ತಾ, ಏನೇ ಮನೆ ಹಾಳಿ ಮಂಜುಳಾ, ಏನೇ ಇಂಥದೆಲ್ಲ ಮಾಡ್ತಾ ಇದೀಯೇನೆ, ಮಗನಿಗೆ ಮದುವೆ ಮಾಡಿ ಬೇರೆ ಒಬ್ಬರ ಜೊತೆ ಮದುವೆ ಮಾಡ್ತಾ ಇದೀಯಾ, ಇದು ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದೀಯಾ, ಎಷ್ಟು ಜನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡಿದೀಯಾ ಮನೆ ಹಾಳಿ, ಮರ್ಯಾದೆಯಿಂದ ನೀನೇ ಹೋಗಿ ಅವ್ರ ಹತ್ರ ನನ್ನ ಮಗನ ಮದುವೆ ಆಗಿದೆ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಹೋಗಿ ಅವ್ರ ಹತ್ರ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಕಣೆ, ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ತೀಯಾ, ನೀನ್ ಮಾತ್ರ ಚೆನ್ನಾಗಿರ್ಬೇಕು, ಬೇರೆಯವರು ಚೆನ್ನಾಗಿರ್ಬಾರ್ದು, ನಾಳೆ ಏನೇ ಆಗ್ಲಿ ನೀನು ಈ ವಿಷಯನ ಅವ್ರ ಹತ್ರ ಹೇಳಲೇಬೇಕು, ಇಲ್ಲಾಂದ್ರೆ ನಾನೇ ಬಂದು ಹೇಳ್ತೀನಿ ಅಂತ ವಾರ್ನ್ ಮಾಡ್ತಾಳೆ ಸಂಗೀತ ಬೇರೆ ವಾಯ್ಸಲ್ಲಿ. ಈ ಕಡೆ ರಘು ಹತ್ರ ಝಾನ್ಸಿ ಬಂದು, ಏನು ಹೊರಡ್ಬೇಕಂತ ನಿರ್ಧಾರ ಮಾಡೇ ಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದು ಮತ್ತೆ ಅಗ್ರಿಮೆಂಟ್ ಮುಗೀತಲ್ಲ ಮೇಡಮ್, ನೀವು ಹೇಳಿದ್ದು 30 ದಿವಸ ತಾನೇ, 30 ದಿವಸ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನಗೆ ಮುಗೀತು, ಇವತ್ತು ಬೆಳಗ್ಗೆನೇ ಹೋಗ್ಬೇಕಿತ್ತು ನಾನು, ಆದರೆ ಈಗ ಬಂದು ನೀವು ಅಯ್ಯೋ ಹೋಗಬೇಡ ನಿನ್ ಬಿಟ್ಟಿರೋಕ್ಕಾಗಲ್ಲ ಅಂತೆಲ್ಲ ಹೇಳಕ್ ಹೋಗ್ಬಿಡಿ ಮೇಡಮ್, ನಂದು ಅಂತಿಂದು ಮದುವೆ ಇದೆ ಅಂತ ಹೇಳಿದಾಗ, ಏ ಇಡಿಯಟ್, ಇವತ್ತು ಒಂದಿನ ಆದರೂ ನಿನ್ ಜೊತೆ ಜಗಳ ಮಾಡಬಾರ್ದು ಅನ್ಕೊಂಡಿದ್ದೀನಿ, ಇವತ್ತು ಹೇಗಿದ್ರು ಕೊನೆ ದಿನ ಅಲ್ವಾ, ನೀನು ಈ ಮನೆ ಬಿಟ್ಟು ಹೋಗ್ತೀಯಲ್ಲ, ಅದಕ್ಕೆ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಝಾನ್ಸಿ ಹೇಳಿದಾಗ, ಏನು ಮೇಡಮ್ ಅದು, ಯಾವ ಪ್ಲ್ಯಾನಿಂಗು ಅಂತ ಹೇಳಿದಾಗ, ತಾತನ್ಗೆ ಹೇಳ್ತೀನಿ ನೀನು ಪ್ರಾಜೆಕ್ಟ್ ವರ್ಕ್ ಮೇಲೆ ಒಂದು ತಿಂಗಳು ಅಬ್ರಾಡಿಗೆ ಹೋಗ್ತಾ ಇದೀಯಾ ಅಂತ ಹೇಳ್ತೀನಿ. ಅಯ್ಯೋ ಮೇಡಮ್ ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ ರಘು ಕೇಳಿದಾಗ, ಅಯ್ಯೋ ನನ್ನ ಇಷ್ಟ, ನಾನು ಏನು ಬೇಕಾದರೂ ಹೇಳ್ಕೊತೀನಿ, ನಾನು ಮುಂದೆ ಅಡ್ಜಸ್ಟ್ ಮಾಡ್ತೀನಿ, ನಿನಗೇನು ತೊಂದರೆ ಕೊಡಲ್ಲ ರಾಯ್, ನೀನು ಇದನ್ನೇ ಕಂಟಿನ್ಯೂ ಮಾಡು, ತಾತನಿಗೆ ಅಬ್ರಾಡಿಗೆ ಹೋಗಬೇಕು ರಘು ಅಂತ ಹೇಳು ಅಂತ ಹೇಳಿದಾಗ, ಸರಿ ಮೇಡಮ್, ಈ ಒಂದು ತಿಂಗಳಲ್ಲಿ ಸುಳ್ಳು ಹೇಳಿ ಹೇಳಿ ಸುಳ್ಳೇ ನಮ್ಮ ಮನೆ ದೇವರು ಆಗ್ಬಿಟ್ಟಿದೆ ಮೇಡಮ್, ಆಯಿತು ಸುಳ್ಳೇ ಹೇಳಿ ಮ್ಯಾನೇಜ್ ಮಾಡ್ತೀನಿ ಬಿಡಿ ಅಂತ ರಾಯ್ ಝಾನ್ಸಿಗೆ ಹೇಳ್ತಾನೆ. ಈ ಕಡೆ ಚಿಕ್ಕಮ್ಮ ಮನೇಲಿ ಚಿಂತೆ ಮಾಡ್ತಾ ಕೂತಿರ್ತಾಳೆ.
ನಯನ ಮತ್ತು ಸಂಗೀತ ಬಂದು, ಏನಮ್ಮ ಯಾಕೆ ಡಲ್ ಆಗಿದೆಯಾ, ಯಾಕೊಂಥರ ಇದೆಯಲ್ಲ, ಏನಾಯ್ತು ಅಂತ ಕೇಳಿದಾಗ ಚಿಕ್ಕಮ್ಮ ಎದ್ದು ನಿಂತ್ಕೊಂಡು, ಏನ್ರೇ ಮಕ್ಕಳ ನೀವು ಅಂತ ಸಂಗೀತನ ಕಪಾಳಕ್ಕೆ ಪಟಾರನೆ ಹೊಡೆದು ಬಿಡ್ತಾರೆ. ಯಾಕಮ್ಮ ಯಾಕೆ ಹೊಡಿತಾ ಇದೀಯಾ ಅಂತ ಕೇಳಿದಾಗ, ಏನ್ರೇ ಎಲ್ಲೋ ಹೋಗಿ ಬೇರೆ ನಂಬರ್ ಇಸ್ಕೊಂಡು ನನ್ಗೆ ಕಾಲ್ ಮಾಡ್ತೀರಾ, ನನಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ, ನಾನು ನಿಮ್ಮಮ್ಮ ಕಣೆ, ಬೇರೆ ವಾಯ್ಸ್ ಮಾಡ್ಕೊಂಡು ಮಾತಾಡಿದ್ರೆ ನನ್ಗೆ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ, ಯಾಕೆ ನಿಮಗಿಂತ ಮನೆ ಹಾಳು ಬುದ್ಧಿ, ಯಾಕ್ರೆ ನಾನು ಹೊಟ್ಟೆ ಉರಿಸ್ತಾ ಇದ್ದೀರಾ, ಇಷ್ಟೆಲ್ಲ ಮಾಡೋದು ಬಿಟ್ಟು ಪಲ್ಲವಿಗೆ ನನಗೆ ಸ್ವಲ್ಪ ವಿಷ ಕೊಟ್ಬಿಡಿ, ನೆಮ್ಮದಿಯಿಂದ ನಾವಿಬ್ರು ಪ್ರಾಣ ಬಿಟ್ಬಿಡ್ತೀವಿ, ಅವಾಗ ನೀವಿಬ್ರು ಚೆನ್ನಾಗಿರುವಂತ್ರಂತೆ ಅಂತ ಆ ಮಕ್ಕಳನ್ನಿಬ್ಬರು ಬೈತಾರೆ ಚಿಕ್ಕಮ್ಮ. ಈ ಕಡೆ ಮನೇಲಿ ಝಾನ್ಸಿ ಮತ್ತು ರಘು ಮೇಲಿಂದ ಕೆಳಗಡೆ ಇಳ್ಕೊಂಡು ಬರ್ತಾ ಇರ್ತಾರೆ. ಆಗ ಝಾನ್ಸಿ, ಇದಕ್ಕೆ ನಾನು ನಿನ್ನ ಮದುವೆ ಮಾಡ್ಕೊಂಡಿದ್ದು, 7 ಜನ್ಮ ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ಒಂದ್ ತಿಂಗಳಲ್ಲಿ ಬಿಟ್ಟು ಹೋಗ್ತಾ ಇದೀಯಾ ಅಂತ ಹೇಳಿದಾಗ ಕೆಳಗಡೆ ಕೂತಿರೋರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಸಂಪಂಗಿ, ಏನೇ ಇವರು ಮತ್ತೆ ಜಗಳ ಶುರು ಹಚ್ಕೊಂಡ್ಬಿಟ್ರಲ್ಲ, ಇವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ನೋಡಪ್ಪ ಅಂತ ಮಾತಾಡುವಾಗ, ನೋಡಿ ತಾತ ರಾಘು ನನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ, ಏನಪ್ಪ ರಾಘು ಬಿಟ್ಟು ಹೋಗ್ತಾ ಇದೀಯಾ, ಎಲ್ಲಿಗಪ್ಪ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ತಾತ ನಂದು ಪ್ರಾಜೆಕ್ಟ್ ವರ್ಕ್ ಮೇಲೆ ನಾನು ಅಬ್ರಾಡ್ ಹೋಗ್ಬೇಕು ಅನ್ಕೊಂಡಿದ್ದೀನಿ, ಆದ್ರೆ ಝಾನ್ಸಿಗೆ ಎಷ್ಟು ಹೇಳಿದ್ರು ಝಾನ್ಸಿಗೆ ಅರ್ಥನೇ ಆಗ್ತಾ ಇಲ್ಲ, ನೀವಾದರೂ ಹೇಳಿ ತಾತ ಅವಳಿಗೆ ಅಂತ ಹೇಳಿದಾಗ, ಅಲ್ಲಪ್ಪ ನಿನಗೆ ಅವತ್ತೇ ನಾನು ಹೇಳಿದೆ ಕೆಲ್ಸಕ್ಕೆ ರಿಸೈನ್ ಮಾಡು ಅಂತ, ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ತಾತ ರಿಸೈನ್ ಏನೋ ಮಾಡಿದ್ದೀನಿ, ಆದರೆ ಮುಂಚೆ ಮಾಡಿರೋ ಪ್ರಾಜೆಕ್ಟ್ ವರ್ಕಿಗೆ ಎಂಡ್ ನಾನೇ ಕೊಡಬೇಕು ಅಂತ, ಅದಕ್ಕೆ ಸ್ವಲ್ಪ ಕೆಲಸ ಮಿಕ್ಕಿದೆ, ಅದಕ್ಕೆ ಅದನ್ನ ಅಬ್ರಾಡ್ಗೆ ಹೋಗಿ ಕಂಪ್ಲೀಟ್ ಮಾಡಬೇಕು, ಅದರಲ್ಲಿ ನಾನೇ ಸಿಗ್ನೇಚರ್ ಮಾಡಿದ್ದೀನಲ್ವಾ, ಸೊ ನಾನು ಮಾಡಲೇಬೇಕು ತಾತ, ನಾನು ಹೋಗಲೇಬೇಕು ಅಂತ ಹೇಳಿದಾಗ, ಓ ಹೋಗ್ತಾನಂತ ಬಿಡಮ್ಮ, ಯಾಕೆ ತಲೆ ಕೆಡ್ಸ್ಕೊತೀಯ, ಮತ್ತೆ ವಾಪಸ್ ಬರ್ತಾನಲ್ಲ ಅಂತ ಹೇಳಿದಾಗ, ಇಲ್ಲ ತಾತ ನೀವು ಅದೇ ಥರ ಮಾತಾಡ್ತಿರಲ್ಲ, ಬರೀ 2 ಅವರ್ ರಘುನ ಬಿಟ್ಟಿರೋಕ್ಕಾಗಲ್ಲ ಅಂಥದ್ರಲ್ಲಿ ಒಂದ್ ತಿಂಗಳು ನಾನು ಅವ್ನು ಬಿಟ್ಟಿರೋದಾ, ಅಯ್ಯೋ ನನ್ನಿಂದ ಆಗಲ್ಲ ತಾತ, ಪ್ಲೀಸ್ ರಘು ನಾನು ಬಿಟ್ಟು ಹೋಗ್ಬೇಡ, ನಿನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ರಘುನ ಹಗ್ ಮಾಡ್ತಾಳೆ ಝಾನ್ಸಿ. ಆಗ ಕುಂತವ್ರಿಗೆಲ್ಲ ಖುಷಿಯಾಗ್ಬಿಡುತ್ತೆ, ಅಯ್ಯೋ ಎಂತ ಅನ್ಯೋನ್ಯವಾದ ಜೋಡಿ ನೋಡು, ಇರ್ಲಿ ಬಿಡಮ್ಮ ಝಾನ್ಸಿ, ನೀನೇನ್ ಬೇಜಾರು ಮಾಡ್ಕೋಬೇಡ, ಬೇಕಾದ್ರೆ ನೀನು ರಾಘು ಜೊತೆಗೆ ಹೋಗ್ಬಿಡು, ಅದು ಹೇಗಾದ್ರೂ ನಾವು ನಿಮ್ಮನ್ನ ಹನಿಮೂನು ಕಳ್ಸಿಲ್ಲಲ್ಲ, ಅಲ್ಲೇ ಒಂದು ಸ್ಮಾಲ್ ಹನಿಮೂನು ಆಗ್ಬಿಡುತ್ತೆ, ಏನಪ್ಪ ರಾಘು ಏನಂತೀಯ, ಕರ್ಕೊಂಡು ಹೋಗ್ಬಿಡೋರು ಝಾನ್ಸಿನ ಕೂಡ ಅಂತ ಹೇಳಿದಾಗ, ತಾತ ಏನ್ ಮಾತಾಡ್ತಾ ಇದ್ದೀರಾ, ನಾನು ಹೋಗ್ಬೇಕಾ, ರಾಘುಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ರೆ ಆಯ್ತು ನೀವು ಅಂತ ಹೇಳಿದಾಗ, ಓ ಹಾಗಾದ್ರೆ ನಿನ್ಗೆ ಯಾವಾಗ ಬೇಕೋ ಅವಾಗ ನೀನು ಹೋಗ್ಬಾರಮ್ಮ, ಏನು ತೊಂದರೆ ಆಗಲ್ಲ ಅಂತ ಹೇಳಿದಾಗ ಅಳೋ ಥರ ಆ್ಯಕ್ಟ್ ಮಾಡ್ತಾಳೆ ಝಾನ್ಸಿ.
ಈ ಕಡೆ ಅನಿತಾ ಮನೇಲಿ ಅನಿತಾ ಯಾಕೋ ಟೆನ್ಷನ್ ಅಲ್ಲಿ ಕೂತಿರ್ತಾಳೆ. ಆಗ ಪಲ್ಲವಿ ಬಂದು, ಏನ್ ಅನಿತಾ ಏನಾಯ್ತು, ಯಾಕೆ ಡಲ್ ಆಗಿದೆಯಾ ಅಂತ ಕೇಳಿದಾಗ, ಅದಕ್ಕೆ ನನ್ನ ಫೋನು ಚಾರ್ಜ್ ಇದೆಯಾ ಚೆಕ್ ಮಾಡಿ, ಯಾಕೋ ಕಾಲು ಮೆಸೇಜು ಬರ್ತಾನೆ ಇಲ್ಲ ಅಂತ ಹೇಳಿದಾಗ, ಓ ಇಲ್ಲೇ ಇದೆಯಲ್ಲ, ಚಾರ್ಜ್ ಎಲ್ಲ ಇದೆಯಲ್ಲ ಅಂತ ಹೇಳಿದಾಗ, ಹೌದಾ, ರಾಘು ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಫೋನ್ ತೆಗಿಯಲ್ಲ, ಅವರು ಪಾಪ ಯಾವುದೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳಿದ್ರು, ಏನ್ ಕಷ್ಟನೋ ಏನೋ ಅಂತ ಹೇಳುವಾಗ ಪಲ್ಲವಿ ಮನ್ಸಲ್ಲೇ, ಓ ಅದ ಅವನ ಕಷ್ಟನಾ, ಆ ಝಾನ್ಸಿ ಕೈಲಿ ಸಿಕ್ಕಾಕೊಂಡಿದ್ದಾನಲ್ಲ ಅದೇ ಅವನ ತೊಂದರೆ, ಅವನು ಯಾವಾಗ ಬಿಡುಗಡೆ ಸಿಗುತ್ತೋ ಏನೋ, ಅವನು ಇಷ್ಟೆಲ್ಲ ಮಾಡ್ತಾ ಇರೋದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಅಂತ ಅನ್ಕೊಂಡು ಮನ್ಸಲ್ಲೇ ಮಾತಾಡ್ಕೊಂತಾ ಇರ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಘು, ಈ ಕಡೆ ಝಾನ್ಸಿ, ಯಾಕೆ ಲಾಯರ್ ಅಂಕಲ್ ಇನ್ನೂ ಬಂದೇ ಇಲ್ಲಲ್ಲ, ತುಂಬಾನೇ ಲೇಟ್ ಆಗೋಗ್ಬಿಡ್ತು ಅಂತ ವೇಟ್ ಮಾಡ್ತಾ ಇರ್ತಾಳೆ. ಕೆಳಗಡೆ ಕಾರಲ್ಲಿ ಲಾಯರ್ ಅಂಕಲ್ ಬಂದೇ ಬಿಡ್ತಾರೆ. ಅದನ್ನು ನೋಡಿ ತುಂಬಾನೇ ಖುಷಿಯಿಂದ ಝಾನ್ಸಿ ಓಡೋಡಿ ಕೆಳಗಡೆ ಇಳಿದು ಬರ್ತಾಳೆ. ಆಗ ಝಾನ್ಸಿನ ನೋಡಿ ರಾಯ್, ಯಾಕೆ ಮೇಡಮ್ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಕೇಳಿದಾಗ, ಓ ಲಾಯರ್ ಅಂಕಲ್ ಬಂದ್ರು, ಈಗ ಎಲ್ಲ ಆಸ್ತಿ ಎಲ್ಲ ಅಧಿಕಾರ ನನ್ನ ಕೈಗೆ ಬರುತ್ತೆ, ಇನ್ನು ನನಗೆ ಯಾವ್ದಕ್ಕೂ ಚಿಂತೆ ಮಾಡಲ್ಲ ರಾಯ್, ಇನ್ನೆಲ್ಲ ದರ್ಬಾರು ನಂದೇ ಅಂತ ಖುಷಿಯಿಂದ ನಕ್ಕೊಂಡು ಕೆಳಗಡೆ ಓಡಿ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.